ಈ ಥರ ಮೂರು ತಿಂಗಳಿಗೊಂದ್ಸರಿ ಸಂಬಳ ಕೊಡ್ತಾರೆ. ಇದೊಂದು ಪಾಪರ ಆಗ್ಬಿಟ್ಟಿದೆ ಸರ್ಕಾರ. ಇವ್ರ ಹತ್ರ ಹಣ ಇಲ್ಲ, ಆದರೆ ಅಧಿಕಾರಕ್ಕೆ ಮಾತ್ರ ನಾ ಮುಂದು ನೀ ಮುಂದು, ಅಧಿಕಾರಕ್ಕೆ ಮಾತ್ರ ನಾ ಮುಂದು ನೀ ಮುಂದು. ಇಲ್ಲಿ ಹಣದ ಕೊರತೆ ಅವರಿಗೆ ಈಗ ಕಾಡಕ್ಕೆ ಶುರುವಾಗಿದೆ. ಯಾವಾಗ ಪಪ್ಪಿ ಚಿನ್ನನ ಇಡಿ ಒತ್ತೋಯ್ತು, ಪಪ್ಪಿ ಚಿನ್ನ ಇಡಿ ಒತ್ತೋಯ್ತು, ಡೆಲ್ಲಿಯಿಂದ ಪಪ್ಪು ಆರ್ಡರ್ ಬಂತು, Siddaramaiah ಟಾರ್ಗೆಟ್ ಫಿಕ್ಸ್ ಆಯಿತು, ಕರ್ನಾಟಕದ ಬೊಕ್ಕಸ ಬರಿದಾಯಿತು. ಇದು ಮೊನ್ನೆ ಡಿನ್ನರ್ ಮೀಟಿಂಗಿನ politics. This is dinner meeting politics. Dinner meeting agenda ಏನು, ಪತ್ರಿಕೆಯಲ್ಲಿ ಏನು ಬಂದಿದೆ, ಚಾನಲ್ಗಳೇನು ಬಂದಿದೆ, ಅದು ನಿಜ ಅಲ್ಲ. ಅಲ್ಲಿ ಒರಿಜಿನಲ್ ಆಗಿದ್ದು ಈ ಮುನ್ನೂರು ಕೋಟಿಗೆ ಯಾವುದು ಅಲ್ಲಿಗೆ ಚಿನ್ನದ ಗಟ್ಟಿಗಳು ಬಿಹಾರಕ್ಕೆ ಹೋಗ್ಬೇಕಾಯಿತು. ಮುನ್ನೂರು ಚಿನ್ನದ ಗಟ್ಟಿಗಳು ಏನು ಬಿಹಾರಕ್ಕೆ ಹೋಗ್ಬೇಕಾಯಿತು. ಸುಮಾರು ಐವತ್ತು ಕೆ ಜಿ ಆ ಗಟ್ಟಿಗಳು ದಾರಿಯಲ್ಲೆಲ್ಲ ಹಿಡಿದ್ಬಿಡ್ತಾರೆ ಅಂತ ಚಿನ್ನದ ಗಟ್ಟಿ ಮಾಡಿ ಕಳಿಸಿದ್ರು. ಅದು ಹೋದ್ಮೇಲೆ ಈಗ Siddaramaiah ನವರು ಎಲ್ಲ ಮಿನಿಸ್ಟರ್ಗಳಿಗೆ ಒಂದೊಂದು ಗಟ್ಟಿ ಫಿಕ್ಸ್ ಮಾಡಿದ್ದಾರೆ. ಈಗ ಎಲ್ಲ ಮಂತ್ರಿಗಳಿಗೂ ಈಗ ಒಂದೊಂದು ಕೋಟಿ ಕೋಟಿ ಫಿಕ್ಸ್. ಈಗ ಕೊಟ್ರೆ ನೀವು ಡಿಸೆಂಬರಲ್ಲಿ ಇರ್ತೀರಾ, ಕೊಡ್ಲಿಲ್ಲ ಅಂದ್ರೆ ಜನವರಿಯಲ್ಲಿ ನೀವಿರಲ್ಲ. ಕೊಟ್ರೆ ಡಿಸೆಂಬರಲ್ಲಿ ನೀವು ಸೀಟು ಗ್ಯಾರಂಟಿ, ಇದು ಗ್ಯಾರಂಟಿ. ಒಂದ್ ಕೋಟಿ ಅಲ್ಲಪ್ಪ, ಕೋಟಿ ಕೋಟಿ, ಕೋಟಿ ಪ್ಲಸ್ ಕೋಟಿ. ಹಾ, ಅದು ಇಲಾಖೆ ಮೇಲೆ, ಯಾವ್ಯಾವ ಇಲಾಖೆ ವೆಯ್ಟ್ ಮೇಲೆ, ಇಲಾಖೆಯ ವೆಯ್ಟ್ಗಳ ಮೇಲೆ, ಇಲಾಖೆಗೆ ಎಷ್ಟು ವೆಯ್ಟ್ ಇದೆ ಆ ವೆಯ್ಟ್ಗಳ ಮೇಲೆ ಫಿಕ್ಸ್ ಆಗಿದೆ. ಕೊಟ್ರೆ ಡಿಸೆಂಬರಲ್ಲಿ ನಿಮ್ಮ ಹೆಸರು ಇದರಲ್ಲಿ ಇರ್ತೈತೆ, ಏನೋ ಮಂತ್ರಿಮಂಡಲದ ನಿಮ್ಮ ಆಫೀಸ್ಗಳಲ್ಲಿ. ಇಲ್ಲ ಕೊಟ್ಟಿಲ್ಲ ಅಂದ್ರೆ ಜನವರಿಯಲ್ಲಿ ಆ ಇಲಾಖೆಯ ಆಫೀಸಲ್ಲಿ ಬೇರೆ ಮಂತ್ರಿ ಹೆಸರು ಬರ್ತದೆ. ಇದು ಆ ಮೀಟಿಂಗಿನ ಅಜೆಂಡಾ ಮತ್ತು ಗುಟ್ಟು. ಮುನ್ನೂರು ರೂಪಾಯಿ ಊಟ ಕೊಟ್ಟು ಮುನ್ನೂರು ಕೋಟಿ ವಸೂಲಿ. ಜಸ್ಟ್ ಒಬ್ಬೊಬ್ಬರಿಗೆ ಮುನ್ನೂರು ಮುನ್ನೂರು ರೂಪಾಯಿ ಊಟ, ಮುನ್ನೂರು ರೂಪಾಯಿ ಊಟ, ಮುನ್ನೂರು ಕೋಟಿ ವಸೂಲಿ. ಇದು Siddaramaiah ನವರ ಫೈನಾನ್ಸ್ ಲೆಕ್ಕಾಚಾರ. ಅಂದ್ರೆ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಬಹಳ ಖ್ಯಾತಿಯನ್ನ ಪಡೆದ್ಬಿಟ್ಟವರಲ್ಲ, ತಜ್ಞರು, ಫೈನಾನ್ಸ್ ತಜ್ಞರು. ಇದರಲ್ಲೂ ಆ ತಜ್ಞತೆಯನ್ನ ತೋರಿಸಿದ್ದಾರೆ.